ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kavitha Narayana swamy. ಇವತ್ತಿನ ರೆಸಿಪಿ ಬಂದು ಪಾಲಕ್ ದಾಲ್ ಮಾಡೋದು ನೋಡಿಸ್ಕೊಡ್ತಾ ಇದ್ದೀನಿ. ಪಾಲಕ್ ಎರಡು ಮೀಡಿಯಮ್ ಸೈಜ್ ಕಟ್ನ ಸಣ್ಣ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ ತೊಳೆದು. ನೋಡಿ ಈ ರೀತಿ. ಟೊಮೊಟೊ ಒಂದು ನಾಲ್ಕು ತೊಗೊಂಡಿದ್ದೀನಿ, ಅದು ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೀರಿ. ಒಂದು ಇನ್ನೂರು ಗ್ರಾಮ್ ಆಗೋಷ್ಟು ತೊಗರಿಬೇಳೆ ತೊಗೊಂಡಿದ್ದೀರಿ. ಎರಡು ಮೀಡಿಯಮ್ ಸೈಡು ಈರುಳ್ಳಿ ಅದನ್ನು ಸಣ್ಣಗೆ ಹಚ್ಕೊಂಡಿದ್ದೀರಿ. ಹುಣಸಿನ್ಕಾಯಿ ಸ್ವಲ್ಪ ಸ್ವಲ್ಪ ಊರು ಹಾಕ್ಕೊಂಡಿದ್ದೀರಿ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರ. ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀರಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಎಣ್ಣೆ, ಅರಶಿನ ಪುಡಿ, ಮೆಣಸಿನ ಪುಡಿ ತೊಗೊಂಡಿದ್ದೀರಿ ಒಂದೆರಡು ಸ್ಪೂನ್ ಆಗೋಷ್ಟು. ಈಗ ಇದು ಒಗ್ಗರಣೆಗೆ ಸಾಸಿವೆ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಕರಿಬೇವು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕುಕ್ಕರ್ಗೆ ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ಇದನ್ನು ತೊಳ್ಕೊತಾ ಇದ್ದೀರಿ. ನೋಡಿ, ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಪಾಲಕ್ ಇಟ್ಕೊತಾ ಇದ್ದೀರಿ. ಈಗ ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಅರ್ಧ ಹಾಕ್ಕೊತಾ ಇದ್ದೀನಿ, ಅರ್ಧ ಒಗ್ಗರಣೆಗೆ ಎತ್ತಿಟ್ಕೊತಾ ಇದ್ದೀರಿ. ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕ್ಕೊತಾ ಇದ್ದೀರಿ. ನಾಲ್ಕು ಟೊಮೊಟೊ ಕುಯ್ಕೊಂಡಿದ್ದೀರಿ. ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ನೀರು ಹಟ್ಕೊತಾ ಇದ್ದೀನಿ. ದೊಡ್ಡ ಲೋಟದಲ್ಲಿ ಒಂದು ಎರಡು ಲೋಟ ಆಗೋಷ್ಟು ನೀರು ಹಟ್ಕೊತಾ ಇದ್ದೀನಿ. ಈಗ ಮೂರು ವಿಸಿಲ್ಗೆ ಇಟ್ಕೊತಾ ಇದ್ದೀನಿ. ನೋಡಿ, ಈಗ ಮೂರು ವಿಸಿಲ್ ಬಂದಿದೆ. ನೋಡಿ, ಈ ರೀತಿ ಎಲ್ಲನೂ ನೀಟ್ಗೆ ನುಣ್ಣಗಾಗಿರ್ ನುಣ್ಣಗಾಗಿರಬೇಕು. ಸ್ವಲ್ಪ ನೀರೊಂದು ಬಟ್ಲಿಗೂ ಇದಿಕ್ಕೊತಾ ಇದ್ದೀನಿ. ನೀರೇನಾದರೂ ಜಾಸ್ತಿ ಆಗಿದ್ದರೆ ಬೇಕಾದರೆ ಅಟ್ಕೊಳೋಣ ಅಂತ. ಸೊಪ್ಪು ಮಸಿಯೋ ಕೋಲಲ್ಲಿ ನೀಟಾಗಿ ಸ್ವಲ್ಪ ಅರ್ಧಂಬರ್ಧ ನುಣ್ಣಗಾಗೋ ರೀತಿ ನೋಡಿ, ಈ ರೀತಿ ಎಲ್ಲ ನುಣ್ಣಗೆ ಇದು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಸೀರಿ. ಬೇಕಾದರೆ ನೀರು ಹಟ್ಕೊಳ್ಳಿ, ಇಲ್ಲ ಅಂದರೆ ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗಿ ಇಟ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿದೆ, ನಾನು ಎತ್ತಿಟ್ಕೊಂಡಿರೋ ನೀರಿನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಕೊಂಡು ಹುಣಸೆ ರಸ ಹಟ್ಕೊತಾ ಇದ್ದೀನಿ. ಹುಣಸೆ ರಸ ಹಟ್ಕೊಂಡು ನೀಟಾಗಿ ತಿರುವು ಕೊಡಿ. ಈಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ.
ಜೀರಿಗೆ ಹಾಕ್ಕೊತಾ ಇದ್ದೀರಿ. ಈರುಳ್ಳಿ ಹಾಕ್ಕೊಂಡು ಕರಿಬೇವು ಹಾಕ್ಕೊತಾ ಇದ್ದೀರಿ. ಸ್ವಲ್ಪ ಗ್ಯಾಸ್ ಕಡಿಮೆ ಇಟ್ಕೊಂಡು ನೀಟಾಗಿ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಎಲ್ಲ ನೀಟಾಗಿ ಬ್ರೌನ್ ಕಲರ್ ಆಗಬೇಕು, ಆ ರೀತಿ ಫ್ರೈ ಆಗಲಿ. ನೋಡಿ ಈಗ ನೋಡಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ತಿರುಗಿಸ್ಕೊಡಿ. ನೋಡಿ ಈ ರೀತಿ ಒಂದು ಕುದಿ ಬರಬೇಕು. ಒಂದು ಎರಡು ನಿಮಿಷ ಬಂದರೆ ಸಾಕು ಕುದಿ. ಈಗ ದಾಲ್ ರೆಡಿಯಾಗಿದೆ. ಬೌಲ್ಗೆ ಎತ್ತಾಕ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಪಾಲಕ್ ದಾಲು. ಧನ್ಯವಾದಗಳು.